ಶ್ರೀ ಜನಾರ್ದನ ಸ್ವಾಮಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ. ಶ್ರೀ ಜನಾರ್ದನ ಸ್ವಾಮಿ ದೇವರ ಪಾದಾರವಿಂದಕ್ಕೆ ಗೋವಿಂದಾನಿ ಗೋವಿಂದ.
13 ವರ್ಷದಿಂದ ಉಜಿರೆ ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭಕ್ತಿಯ ನಡಿಗೆ ಅಂದರೆ ಎಲ್ಲ ಭಕ್ತಾದಿಗಳು ಸ್ವ ಇಚ್ಛೆಯಿಂದ ನಡೀತಾ ಇದ್ದೇವೆ. ಪ್ರಾರಂಭ ದಿನಗಳಲ್ಲಿ 13 ವರ್ಷದ ಹಿಂದೆ ಸುಮಾರು 200ರಿಂದ 300 ಜನ ಸೇರಿಕೊಂಡು ಸಮಾನ ಮನಸ್ಕರು ಸೇರಿಕೊಂಡು ಮಾಡಿದಂಥ ಇವತ್ತು ಪಾದಯಾತ್ರೆ ಇವತ್ತು ಸುಮಾರು 25,000 ಜನ ಏಕಕಾಲದಲ್ಲಿ ನಡೆಯುವಂಥ ಪಾದಯಾತ್ರೆ ಆಗಿದೆ. ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಡೆ ಅವರ ಶುಭಾಶೀರ್ವಾದದೊಂದಿಗೆ ಭಕ್ತಿಯಿಂದ ನಡೆಯುವಂಥ ಈ ಪಾದಯಾತ್ರೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಲಕ್ಷ ದೀಪೋತ್ಸವದ ಸಂದರ್ಭದಲ್ಲಿ ನಾವಿದ್ದೇವೆ. ಎಲ್ಲರ ಕಣ್ಮನಗಳನ್ನು ಸೆಳೆಯುವಂತಹ ಅಲಂಕಾರವನ್ನು ನೋಡಿದಾಗ ಮನ ತುಂಬಿ ಬರ್ತದೆ. ಕೇವಲ ಕೆಲವು ಪ್ರದೇಶಗಳಿಗೆ ಮಾತ್ರ ಸೀಮಿತವಾಗಿದ್ದಂತಹ ಇವತ್ತಿನ ವಿದ್ಯುತ್ ಅಲಂಕಾರ ಮೈಸೂರು ದಸರಾಗಳನ್ನು ಹೋಲುವಂತಹ ಒಂದು ಸೌಂದರ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಪ್ರತಿಯೊಂದು ಅಚ್ಚುಕಟ್ಟು, ಪ್ರತಿ ಸೌಂದರ್ಯವನ್ನು ಕಣ್ಮನವನ್ನು ತುಂಬಿಸುವಂತಹ ಅವಕಾಶಗಳು ನಮಗೆ ತುಂಬಿಕೊಂಡಿದೆ. ಈ ಜಾತ್ರಾ ಸಂದರ್ಭದಲ್ಲಿ 5 ದಿನಗಳು ಬೇರೆ ಬೇರೆ ಉತ್ಸವಗಳ ಮೂಲಕ ಕ್ಷೇತ್ರದ ಸ್ವಾಮಿಯನ್ನು ನೋಡುವ ಅವಕಾಶಗಳು, ಅದರ ಜೊತೆಗೆ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನ, ಆ ವಸ್ತು ಪ್ರದರ್ಶನದಲ್ಲಿ ಎಲ್ಲ ಮಳಿಗೆಗಳ ಮೂಲಕ ಜ್ಞಾನವನ್ನು ತುಂಬಿಸಿಕೊಳ್ಳುವಂಥದ್ದು, ಅದರ ಜೊತೆಗೆ ವ್ಯವಹಾರವನ್ನು ಮಾಡುವಂಥದ್ದು, ಮನಸ್ಸಿನ ಸಂತೋಷವನ್ನು ನೀಗಿಸಲಿಕ್ಕೆ ಬೇಕಾದಂಥ ಪರಿಕರಗಳ ಪರ್ಚೇಸ್ಗಳಿರ್ಬೋದು, ಇದೆಲ್ಲವನ್ನು ಮಾಡುವ ಅವಕಾಶ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಇದೆ. ಇದೆಲ್ಲ ಒಂದು ಅದ್ಭುತವಾದಂಥ ಕಲ್ಪನೆ. ಸುಮಾರು 90 ವರ್ಷಗಳಿಂದ ನಿರಂತರವಾಗಿ ಸರ್ವಧರ್ಮ ಸಮ್ಮೇಳನಗಳು ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಇದೊಂದು ಸಾಮರಸ್ಯದ, ಸಹೋದರ ಭಾವದ, ಐಕ್ಯತೆಯ ಒಂದು ಸಂದೇಶವನ್ನು ಸಾರುವಂತಹ ಕಾರ್ಯಕ್ರಮ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಕಾರ್ಯಕ್ರಮಗಳು ಇಡೀ ಜಗತ್ತಿಗೆ ವಿಶ್ವ ಶಾಂತಿಯನ್ನು ಕೊಡುವಂತಹ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ನಿಮ್ಮ ಎಲ್ಲ ಭಕ್ತ ಜನಗಳು ಬಂದು ಇದನ್ನು ವೀಕ್ಷಿಸಬೇಕು, ಸಂತೋಷಗೊಳಿಸಿಕೊಳ್ಬೇಕು ಅಂತ ಹೇಳುವಂತ ವಿನಂತಿಯನ್ನು ಮಾಡುತ್ತಾ ಅವಕಾಶಕ್ಕಾಗಿ ವಂದನೆಗಳು. ನಾನು ಶ್ರೀನಿವಾಸ್, ಧರ್ಮಸ್ಥಳ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನ ನಮಃ.
ಈಗಾಗಲೇ 13ನೇ ವರ್ಷದ ಪಾದಯಾತ್ರೆ ಅತ್ಯಂತ ಯಶಸ್ವಿಯಾಗಿ ಸಮಾಪನಗೊಂಡಿದೆ. ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದಂತಹ ಎಲ್ಲ ಭಕ್ತಾಭಿಮಾನಿಗಳಿಗೆ ನಾನು ವಿಶೇಷ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದೆಲ್ಲವೂ ಕೂಡ ಖಂಡಿತವಾಗಿಯೂ ದೇವರ ಇಚ್ಛೆ ಅಂತಲೇ ಹೇಳ್ಬೋದು. 1000 ಜನರಿಂದ ಶುರುವಾದಂತಹ ಪಾದಯಾತ್ರೆ 13 ವರ್ಷದಲ್ಲಿ ವರ್ಷದಿಂದ ವರ್ಷಕ್ಕೆ ಜನರ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಈ ಬಾರಿ ಈಗಾಗಲೇ 15,000ದಷ್ಟು ಜನ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ ಎಂಬ ಮಾಹಿತಿಯು ಕೂಡ ಬರ್ತಾ ಇದೆ. ಜನರು ಬಹಳಷ್ಟು ಪ್ರೀತಿಯಿಂದ ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾರೆ. ಈ ಹಿಂದೆ ಶಿವರಾತ್ರಿಗೆ ದೂರದ ಊರಿನಿಂದ ಪಾದಯಾತ್ರೆ ಬರುವಂತಹ ಒಂದು ಕಾರ್ಯಕ್ರಮ ಇತ್ತು. ಆದ್ರೆ ಊರಿನವರಿಗೆ ಪಾದಯಾತ್ರೆಯಲ್ಲಿ ಬರುವ ಅವಕಾಶಗಳಿರಲಿಲ್ಲ. ಈ ಪಾದಯಾತ್ರೆಯಿಂದಾಗಿ ಎಲ್ಲ ನಮ್ಮ ತಾಲೂಕಿನ ಜನ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದು ಕಾವಂದರ ಆಶೀರ್ವಚನ ಪಡೆಯುವಂತಾಗಿದೆ. ಹಾಗಾಗಿ ಬಹಳ ಒಳ್ಳೆಯ ರೀತಿಯಲ್ಲಿ ಈ ಪಾದಯಾತ್ರೆ ಇವತ್ತು ನಡೆದು ಬಂದಿದೆ. ಭಾಗವಹಿಸಿದ ಎಲ್ಲರಿಗೂ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.